ಎರಡು ಕಾಲುಗಳು ನಿಮ್ಮ ಕೈಯ ಬೆರಳಿಂದ ಕಾಲು ಬೆರಳು ಹಿಡ್ಕೊಳ್ಳೋಕೆ ಪ್ರಯತ್ನ ಮಾಡಿರಿ. ನಿಮ್ಮ ಎರಡು ಕಾಲುಗಳ ಎಡ ಬದಿಗೆ ಹೊರಳಿದರೆ ನಿಮ್ಮ ಕುತ್ತಿಗೆಯನ್ನು ಬಲ ಬದಿಗೆ ಹೊರಳಿಸ್ರಿ. ಉಸಿರಾಟ ಸಹಜವಾಗಿರಲಿ. ಕೈಗಳ ಎರಡು ಸಾಧ್ಯವಾದಷ್ಟು ನೆಲದ ಮೇಲೆ ಇರುವಲ್ಲಿ ಪ್ರಯತ್ನ ಮಾಡಲಿ. ಮತ್ತೆ ಉಸಿರು ಅಂತ ನಿಮ್ಮ ಎರಡೂ ಕಾಲುಗಳನ್ನು ಬಲಬದಿಗೆ ಹೊರಳಿಸ್ರಿ. ಕುತ್ತಿಗೆಯನ್ನು ಎಡಬದಿಗೆ ಹೊರಳಿಸ್ರಿ. ಉಸಿರಾಟ ಸಹಜವಾಗಿರಲಿ. ಈ ಆಸನದಿಂದ ನಿಮಗೆ ಆಗುವಂಥ ಉಪಯೋಗ ಬೆನ್ನು ಮತ್ತು ಸೊಂಟದ ಭಾಗದ ನೋವನ್ನು ಕಡಿಮೆ ಮಾಡೋಕ್ಕೆ, ಹಾಗೆ ಭುಜಗಳ ನೋವನ್ನು, ಕುತ್ತಿಗೆಯ ನೋವನ್ನು ಕಡಿಮೆ ಮಾಡೋಕ್ಕೆ, ನಿಮ್ಮ ಸೊಂಟದ ಭಾಗದಲ್ಲಿ ಮತ್ತು ಹೊಟ್ಟೆಯ ಭಾಗದಲ್ಲಿ ಇರ್ತಕ್ಕಂಥ ಹೆಚ್ಚುವರಿ ಬೊಜ್ಜನ್ನು ಕರಗಿಸೋಕೆ ಬಹಳ ಉಪಯುಕ್ತವಾದಂಥ ಆಸನ ಜಠರ ಪರಿವರ್ತನಾಸನ. ಸ್ತೋ ಅಂತ ಮತ್ತೆ ಎರಡು ಕಾಲು ನಿಧಾನವಾಗಿ ಮೇಲ್ತಂದು ಕೆಳಗಿಳಿಸ್ರಿ. ಶವಾಸನದಲ್ಲಿ ವಿಶ್ರಾಂತಿ ತಗೊಳ್ಳಿ, ರಿಲ್ಯಾಕ್ಸ್.